ಸದಾಶಿವಸಮಾರಂಭಾಂ ಶಂಕರಾಚಾರ್ಯಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ ವಂದೇ ಗುರುಪರಂಪರಾಂ. ದಯಾಕರಂ ದಯಾಕಾರಂ ದಾಂತಂ ಧರ್ಮಪ್ರವರ್ತಕಂ ಪ್ರಣಮಾಮಿ ದಯಾನಂದಂ ಮದಾಚಾರ್ಯವರಂ ಪರಂ. ಶ್ರೀ ದಯಾನಂದ ಚರಣೌ ಮನಸಾ ಸ್ಮರಾಮಿ, ಶ್ರೀ ಚಿದ್ರೂಪಾನಂದ ಚರಣೌ ಶಿರಸಾ ನಮಾಮಿ, ಪುನರ್ ಪುನರ್ನಮಾಮಿ. ಓಂ ಸಹನಾ ಭವತು ಸಹನೌ ಭುನಕ್ತು ಸಹ ವೀರ್ಯಂಕರ ವಾವಹೈ ತೇಜಸ್ವಿನಾ ವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಗುರು ಪರಂಪರೆಗೆ ಅನಂತ ಪ್ರಣಾಮಗಳನ್ನು ಸಲ್ಲಿಸ್ತಾ ನಿಮ್ಮೆಲ್ಲರಿಗೂ ಪ್ರಾತಃ ಕಾಲದ ಶುಭೋದಯಗಳು. Advaitha Makaranda ಲಕ್ಷ್ಮೀಧರ ಕವಿಗಳು ಬರೆದಂತಹ ಈ ಒಂದು ಗ್ರಂಥದ ಪ್ರಾರಂಭ ಶ್ಲೋಕವನ್ನು ಓದಿ.
ಕಟಾಕ್ಷ ಕಿರಣಾಚಾಂತ ನಮನ್ಮೋಹಾಬ್ಧಯೇ ನಮಃ. ಅನಂತಾನಂದ ಕೃಷ್ಣಾಯ ಜಗನ್ಮಂಗಳಮೂರ್ತಯೇ.
ಐದನೇ ಶ್ಲೋಕವನ್ನು ಓದಿ.
ನ ಶೋಷಪ್ಲೋಷ ವಿಕ್ಲೇತಃ ಛೇದಾಶ್ಚಿನ್ನಭಸೋ ಮಮ ಸತ್ಯೈರಪ್ಯನಿಲಾಗ್ನ್ಯಂಬಃ ಶಸ್ತ್ರೈಃ ಕಿಮುತ ಕಲ್ಪಿತೈಃ.
ಇವತ್ತು ಆರನೆಯ ಶ್ಲೋಕದ ಅಭ್ಯಾಸವನ್ನು ಮಾಡೋಣ. ಅಭಾರೂಪಸ್ಯ ವಿಶ್ವಸ್ಯ ಭಾನಂ ಭಾಸನ್ನಿಧೇರ್ವಿನಾ ಕದಾಚಿನ್ನಾವಕಲ್ಪೇತ ಭಾಚಾಹಂ ತೇನ ಸರ್ವಗಃ. ಯಾರಾದ್ರೂ ಶ್ಲೋಕ ಓದ್ತೀರಾ?
ಅಭಾರೂಪಸ್ಯ ವಿಶ್ವಸ್ಯ ಭಾನಂ ಭಾಸನ್ನಿಧೇರ್ವಿನಾ ಕದಾಚಿನ್ನಾವಕಲ್ಪೇತ ಭಾ ಚಾಹಂ ತೇನ ಸರ್ವಗಃ.
ಓಕೆ ನಮ್ಮ ಅಭಾರೂಪಸ್ಯ ವಿಶ್ವಸ್ಯ ಭಾನಂ ಭಾ ಸನ್ನಿಧೇಹೆ ವಿನಾ ಕದಾಚಿನ್ನ ಕದಾಚಿತ್ನ ಅವಕಲ್ಪೇತ ಭಾ ಚ ಅಹಂ ತೇನ ಸರ್ವಗಃ. ಅಭಾರೂಪಸ್ಯ ವಿಶ್ವಸ್ಯ, ಜಡರೂಪವಾದಂತಹ ಪ್ರಪಂಚವು ಭಾ ಸನ್ನಿಧೇರ್ವಿನ ಭಾನಂ, ಪ್ರಕಾಶದ ಸಾನ್ನಿಧ್ಯವಿಲ್ಲದೆ ಎಂದೆಂದಿಗೂ ಕಾಣಲು ಸಾಧ್ಯವಿಲ್ಲ. ಕದಾಚಿತ್ ನ ಅವಕಲ್ಪೇತ ಅಹಂ ಚ ಭಾ ತೇನ ಸರ್ವಗಃ. ಆ ಕಾರಣದಿಂದ ನಾನು ಪ್ರಕಾಶ ಸ್ವರೂಪನು ಹಾಗೂ ಸರ್ವವ್ಯಾಪಿಯು ಅಂತ ಲಕ್ಷ್ಮೀಧರ ಕವಿಗಳು ಹೇಳ್ತಾ ಇದ್ದಾರೆ. ಎಷ್ಟು ಸುಲಭವಾಗಿ ವಿಷಯವನ್ನು ನಮಗೆ ಸ್ಪಷ್ಟಪಡಿಸ್ತಾ ಇದ್ದಾರೆ ನೋಡಿ. ಜಡರೂಪವಾದಂತಹ ಈ ಪ್ರಪಂಚ ಸ್ವತಃ ತಾನೇ ಬೆಳಗೋದಿಕ್ಕೆ ಸಾಧ್ಯ ಇಲ್ಲ. ಜಡವಾದುದು ಮತ್ತೊಂದು ಆಧರಿಸಿಯೇ ಅದು ಬೆಳಗಬೇಕು. ಇನ್ನೊಂದರ ಸಾನ್ನಿಧ್ಯವಿಲ್ಲದೆ, ಪ್ರಕಾಶದ ಸಾನ್ನಿಧ್ಯವಿಲ್ಲದೆ ಎಂದೆಂದಿಗೂ ಜಡವಸ್ತುಗಳು ಬೆಳಗೋದಿಕ್ಕೆ ಸಾಧ್ಯವಿಲ್ಲ. ಹಾಗಾದರೆ ಯಾವ ಸಾನ್ನಿಧ್ಯದಿಂದ ನಾವು ಜಗತ್ತಿನಲ್ಲಿ ವಸ್ತುಗಳನ್ನು ಕಾಣ್ತಾ ಇದ್ದೀವಿ, ಅನುಭವಿಸ್ತಾ ಇದ್ದೀವಿ, ತಿಳ್ಕೊತಾ ಇದ್ದೀವಿ ಅಲ್ವಾ? ಬಹಳ ಸರ್ ಸರಳವಾಗಿ ಇಲ್ಲಿ ಕವಿಗಳು ಹೇಳ್ತಾ ಇದ್ದಾರೆ. ಭಾ ಸನ್ನಿದೇಹವಿನ, ಭಾ ಅಂದರೆ ಪ್ರಕಾಶ. ಯಾವ ಪ್ರಕಾಶ? ಆ ನನ್ನ ಸ್ವರೂಪದ ಪ್ರಕಾಶ, ಚೈತನ್ಯದ ಪ್ರಕಾಶ. ಆ ನನ್ನ ಸಾನ್ನಿಧ್ಯದಿಂದಲೇ ಜಗತ್ತಿನ ವಸ್ತುಗಳೆಲ್ಲವೂ ಭಾನಂ ಪ್ರಕಾಶಿಸ್ತಿದೆ. ಜೊತೆಗೆ ಆ ನನ್ನ ಚೈತನ್ಯದ ಪ್ರಕಾಶವಿಲ್ಲದೆ, ಆ ನನ್ನ ಚೈತನ್ಯದ ಅರಿವಿಲ್ಲದೆ ಎಂದೆಂದಿಗೂ ಕೂಡ ಜಡವಸ್ತುವು ಪ್ರಕಾಶಿಸಲು ಸಾಧ್ಯವಿಲ್ಲ, ಕಲ್ಪನೆ ಮಾಡಲೂ ಕೂಡ ಸಾಧ್ಯವಿಲ್ಲ. ಎಷ್ಟು ವ್ಯತ್ಯಾಸ ನೋಡಿ ಆದ್ಮೇಲೆ. ಇಲ್ಲಿಯ ತನಕ ನಾನು ಪ್ರಪಂಚದಲ್ಲಿ ಆ ವಸ್ತುಗಳು ಇದ್ರೇನೆ ಆ ಸುಖವನ್ನು ನಾನು ಬಯಸ್ತಾ ಇದ್ದೀನಿ.
ಅಂತ ಹೇಳಿ ನಾವು ಅಂದ್ಕೊಂಡಿದ್ವಲ್ಲ, ಆದರೆ ಅದು ಜಡ ಆದ್ಮೇಲೆ ನಮಗೆ ಏನು ಕಾಣಿಸ್ತಿದೆಯೋ ಆ ಪದಾರ್ಥಗಳೆಲ್ಲವೂ ಜಡ. ಆ ಪದಾರ್ಥಗಳಿಗೆ ತಾನು ಇಂತಹದು ಎನ್ನುವುದು ಗೊತ್ತಿಲ್ಲ ಆದ್ಮೇಲೆ. ಇದು ಪುಸ್ತಕ, ಇದು ಟೇಬಲ್ಲು, ಇದು ಲ್ಯಾಪ್ಟಾಪು ಅನ್ನುವ ಯಾವ ವಿಷಯಗಳು ಕೂಡ ತನಗೆ ತಾನೇ ತಿಳಿಯುವುದಕ್ಕೆ ಸಾಧ್ಯವಿಲ್ಲ. ಆ ಜಡ ವಸ್ತುಗಳನ್ನು ಬೆಳಗುವುದಕ್ಕೆ ಆ ಚಿತ್ ಪ್ರಕಾಶದಿಂದ ಮಾತ್ರ ಸಾಧ್ಯ. ನಮಗೆ ಕಾಣುತ್ತಿರುವಂಥ ಜಗತ್ತಿನಲ್ಲಿ ಯಾವುದೇ ಪ್ರಾಣಿಗಳಾಗಲಿ ಅವುಗಳಿಗೂ ಕೂಡ ನಾನು ಇಂತಹ ಪ್ರಾಣಿ ಎನ್ನುವುದು ಗೊತ್ತಿಲ್ಲ. ಅವುಗಳೆಲ್ಲವೂ ಕೂಡ ನನ್ನ ಅರಿವಿನಲ್ಲಿ, ನನ್ನ ಚಿತ್ ಪ್ರಕಾಶದಿಂದ ಅದೆಲ್ಲವನ್ನೂ ತಿಳಿಯುವುದಕ್ಕೆ ಸಾಧ್ಯ. ಆ ಚಿತ್ ಪ್ರಕಾಶ ಏನು ಅನ್ನುವುದನ್ನು ನಾನು ತಿಳಿಬೇಕಲ್ಲ, ಆ ನನ್ನ ಸ್ವರೂಪವನ್ನು ನಾನು ಅರಿಯಬೇಕಲ್ಲ. ಅದಕ್ಕಾಗಿಯೇ ಆತ್ಮೀಯರೇ, ಹಿಂದಿನ ಶ್ಲೋಕದಲ್ಲಿ ಕವಿಗಳು ಹೇಳಿದರು, ಆ ನನ್ನ ಚೈತನ್ಯವನ್ನ ಯಾವುದೂ ನಾಶ ಮಾಡೋದಕ್ಕೂ ಸಾಧ್ಯ ಇಲ್ಲ. ಅಂತಹ ಆ ನನ್ನ ಚೈತನ್ಯ ನಾನು ಹೇಗೆ ಅರಿಯಬೇಕು? ಈ ರೀತಿಯ ವಿಚಾರದಿಂದ ಮಾತ್ರ ಸಾಧ್ಯ. ಕವಿಗಳು ಹೇಳ್ತಾ ಇದ್ದಾರೆ, ಆ ಮಹಾಪಂಚಭೂತ ತತ್ವಗಳಿಂದಲೂ ಕೂಡ ನನ್ನ ನಾಶವಿಲ್ಲ, ಅವುಗಳನ್ನೂ ಕೂಡ ಅರಿಯುವುದು ಆ ನನ್ನ ಚೈತನ್ಯದ ಬೆಳಕಿನಿಂದ, ಅರಿವಿನಿಂದ. ಮಹಾತತ್ವಗಳಾದಂಥ ಆ ನಾಲ್ಕು ಯಾವ್ಯಾವುದು? ವಾಯು, ಅಗ್ನಿ, ಜಲ, ಪೃಥ್ವಿ. ಈ ಒಂದು ತತ್ವಗಳಿಲ್ಲದೆ ಜಗತ್ತಿಲ್ಲ ಆತ್ಮೀಯರೇ. ಅದ್ಭುತವಾದಂಥ ಶಕ್ತಿ ಉಳ್ಳಂತಹ ಈ ತತ್ವಗಳೇ ಆಕಾಶವನ್ನು ಏನು ಮಾಡಲ್ಲ ಅಂದರೆ, ಆ ಆಕಾಶಕ್ಕೂ ಅಧಿಷ್ಠಾನನಾದಂತಹ ಆ ನನ್ನ ಚೈತನ್ಯದಿಂದ ಮಾತ್ರ ಇದೆಲ್ಲವೂ ಅರಿಯುವುದಕ್ಕೆ ಸಾಧ್ಯ. ಆ ನನ್ನ ಚೈತನ್ಯದ ಅಧಿಷ್ಠಾನದಲ್ಲಿ ಇವೆಲ್ಲವೂ ಬೆಳಗುವುದಕ್ಕೆ ಸಾಧ್ಯ. ಇವುಗಳೆಲ್ಲ ಕ್ರಿಯೆಗಳನ್ನು ನಾನು ತಿಳಿಯಲು ಸಾಧ್ಯ ಆ ನನ್ನ ಚೈತನ್ಯದಿಂದ, ಅಂತಹ ಆ ನನ್ನ ಸಾನ್ನಿಧ್ಯದಿಂದ ಎಲ್ಲವೂ ಬೆಳಗ್ತಾ ಇದೆ, ಎಲ್ಲವನ್ನು ತಿಳಿತಾ ಇದ್ದೇವೆ. ನೋಡಿ, ನಾವು ಸ್ವಾಮೀಜಿಯವ್ರ ಜೊತೆ ಯಾವುದಾದ್ರೂ ಕಾರ್ಯಕ್ರಮಕ್ಕೆ ಹೋದಾಗ ಸ್ವಾಮೀಜಿಯವರ ಜೊತೆ ಇದ್ದಾಗ ನಮ್ಮನ್ನು ವಿಚಾರಿಸ್ತಾರಲ್ವ, ಯಾವ ಊರು ಏನು ಎಂತ ಅಂತ. ಇಲ್ಲ ಅಂದರೆ ನಮ್ಮನ್ನು ವಿಚಾರಿಸೋದಿಲ್ಲ. ಯಾಕೆ? ಮಹಾನ್ ಭಾವರಾದಂಥ ಮಹಾನ್ ವ್ಯಕ್ತಿಯಾದಂಥ ಸ್ವಾಮೀಜಿಯವರ ಸನ್ನಿಧಿಯಲ್ಲಿ ನಾವೆಲ್ಲರೂ ಪರಿಚಿತರಾಗ್ತೀವಿ ಆದ್ಮೇಲೆ. ಆವಾಗ ಕೇಳ್ತಾರೆ, ನಿಮ್ಮದು ಯಾವ ಊರು ಏನು, ಅಲ್ಲಿ ಎಷ್ಟು ದಿವಸದಿಂದ ನಡೀತಿದೆ? ಅವಾಗ ಹೇಳ್ತೀವಿ ನಾವು ಮೂವತ್ತೊಂದು ವರ್ಷಗಳಿಂದ ನಮ್ಮ ಅರಸೀಕೆರೆಯಲ್ಲಿ ಆರ್ಷ ವಿದ್ಯಾಪೀಠ ನಡೀತಾ ಇದೆ ಪೂಜ್ಯ ಸ್ವಾಮೀಜಿಯವರ ಅನುಗ್ರಹದಿಂದ ಅಂತ ಹೇಳಬೇಕಾದ್ರೆ, ಪೂಜ್ಯ ಸ್ವಾಮೀಜಿಯವರ ಸನ್ನಿಧಿಯಿಂದ ಅವರ ಜೊತೆ ಇದ್ದಾಗ ನಮ್ಮ ನಾವು ಕೂಡ ಹೇಗೆ ಪರಿಚಿತರಾಗ್ತೀವಿ ಇನ್ನೊಬ್ರಿಗೂ ಅಂತ. ಆ ರೀತಿ ಆ ನನ್ನ ಚೈತನ್ಯದಿಂದ, ಆ ನನ್ನ ಸಾನ್ನಿಧ್ಯದಿಂದಲೇ ಜಗತ್ತೆಲ್ಲವೂ ಜಡರೂಪವಾದಂಥ ಜಗತ್ತು ಬೆಳಗ್ತಾ ಇದೆ. ಹ್ಮ್ ಇವಾಗ ಉದಾಹರಣೆಗೆ ಒಬ್ಬರು ಯಜಮಾನರು ಯಾವುದೋ ಕಾರ್ಯಕ್ರಮಕ್ಕೆ ಹೋಗ್ಬೇಕಾದ್ರೆ, ಕಾರಲ್ಲಿ ಹೋಗ್ಬೇಕಾದ್ರೆ ಆ ಡ್ರೈವರು ಕೂಡ ಅವ್ರ ಜೊತೆ ಹೋಗ್ತಾರಲ್ಲ, ಆವಾಗ ಅವ್ರ ಜೊತೆ ಹೋದ ಕಾರಣ ಡ್ರೈವರ್ಗೂ ಕೂಡ ಅಲ್ಲಿ ಬೆಲೆ ಸಿಗುತ್ತೆ. ಅವರನ್ನು ನಾವು ಡ್ರೈವರ್ ಅಂತ ಹೇಳಿ ಮೊದಲು ಪರಿಚಿತ ಆಗೋದಿಲ್ಲ, ಪರಿಚಿತ ಮಾಡ್ಕೊಳ್ಳೋದೇ ಇಲ್ಲ. ಆದರೆ ಯಾವಾಗ ಆ ಒಂದು ಯಜಮಾನರ ಜೊತೆ, ಆ ವ್ಯಕ್ತಿಯ ಜೊತೆ ಬಂದಾಗ ಅವರಿಗೂ ಕೂಡ ಸ್ಥಾನವನ್ನು ನಾವು ಕೊಡ್ತೇವೆ. ನಮ್ಮ ಪೂಜ್ಯ ಸ್ವಾಮೀಜಿಯವ್ರ ಜೊತೆ ಬಂದಾಗ ಡ್ರೈವರ್ನನ್ನು ನಾವು ವಿಚಾರಿಸ್ಕೊಂಡೇ ವಿಚಾರಿಸ್ಕೊಂತೀವಿ ಅಲ್ವಾ, ಊಟ ತಿಂಡಿಗಳೆಲ್ಲ ವಿಚಾರದಲ್ಲಿ. ಅಂದರೆ ಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ಅಥವಾ ಮಹಾನುಭಾವರ ಯಾರೋ ಯಜಮಾನನ ಕಾರ್ನಲ್ಲಿ ಹೋದಾಗ ಅವರ ಪರವಾಗಿ ಅವರ ಡ್ರೈವರ್ಗೂ ಕೂಡ ನಾವು ಬೆಲೆಯನ್ನು ಕೊಡ್ತೀವಿ. ಅವರ ಸಾನ್ನಿಧ್ಯದಲ್ಲಿ ಅವರಿಗೂ ಕೂಡ ನಾವು ಹೇಗೆ ಬೆಲೆಯನ್ನು ಕೊಡ್ತೀವೋ ಆತ್ಮೀಯರೇ, ಹಾಗೆ ಆ ನನ್ನ ಸಾನ್ನಿಧ್ಯದಲ್ಲಿ ಜಗತ್ತೆಲ್ಲವೂ ಕೂಡ ಬೆಳಗ್ತಾ ಇದೆ, ಜಗತ್ತೆಲ್ಲ ಪರಿಚಯ ಆಗ್ತಿದೆ, ಅನುಭವ ಆಗ್ತಿದೆ, ತಿಳಿತಾ ಇದ್ದೀವಿ. ಜಗತ್ತು ಜಡವಾದುದು, ತನ್ನಿಂದ ತಾನೇ ಪ್ರಕಾಶ ಪಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಅಂತಹ ಆ ನನ್ನ ಚೈತನ್ಯದ ಸಾನ್ನಿಧ್ಯವಿಲ್ಲದೆ ಏನೂ ಬೆಳಗೋದಕ್ಕೆ ಸಾಧ್ಯ ಇಲ್ಲ. ಆತ್ಮೀಯರೇ, ನಾವು ಕಠೋಪನಿಷತ್ತಿನಲ್ಲೂ ಕೂಡ ಅಭ್ಯಾಸ ಮಾಡಿದ್ದೀವಿ. ಹಾಂ, ಆ ನನ್ನ ಚೈತನ್ಯದಿಂದ ತಮೇವ ಭಾಂತಮನುಭಾತಿ ಸರ್ವಂ ತಸ್ಯ ಭಾಸ ಸರ್ವಮಿದಂ ವಿಭಾತಿ ನಾ ತತ್ರ ಸೂರ್ಯಃ ಭಾತಿ ನಾ ಚಂದ್ರತಾರಕಂ ನೇಮಾ ವಿದ್ಯುತೋಪಾಂತಿ ಕುತೋಯಮಗ್ನಿ. ಆಹಾ, ಆ ಯಾವ ಬೆಳಗುವುದನ್ನೇ ಅನುಸರಿಸಿ ಎಲ್ಲವೂ ಬೆಳಗ್ತಾ ಇದೆಯೋ, ಯಾವ ಬೆಳಕಿನಿಂದಲೇ ಇದೆಲ್ಲವೂ ಬೆಳಗ್ತಾ ಇದೆಯೋ, ಆ ಬೆಳಕನ್ನ, ಸದಾ ಸ್ವಯಂ ಪ್ರಕಾಶವಾದ ಆ ಬೆಳಕನ್ನ ಸೂರ್ಯ ಕೂಡ ಬೆಳಗಲಾರ. ಏನಿದು, ಇಡೀ ಜಗತ್ತನ್ನೇ ಬೆಳಗುತ್ತಿರುವಂಥ ಆ ಸೂರ್ಯ ಆ ನನ್ನ ಆತ್ಮಚೈತನ್ಯವನ್ನು ಬೆಳಗಲಾರದು. ಆ ಚಂದ್ರ ತಾರೆಯನ್ನು ಕೂಡ ಬೆಳಗಲಾರದು. ಇನ್ನು ಅಗ್ನಿ ಏನು ಬೆಳಗುತ್ತೆ ಅಂತ ಉಪನಿಷತ್ತು ಹೇಳುತ್ತೆ. ಆತ್ಮರೇ, ಯಾಕೆ ಅಂತ ಅಂದ್ರೆ ಸೂರ್ಯವಿಲ್ಲದೆ ಜಗತ್ತಿಲ್ಲ ಅಲ್ವಾ? ಸೂರ್ಯನ ಬೆಳಕಿನಿಂದಲೇ ಬೆಳಕು ಬೆಳಗ್ಗೆ ಆಗು ಬೆಳಿಗ್ಗೆ. ಅಂತಹ ಸೂರ್ಯನನ್ನ ಬೆಳಗುವುದು ಆ ನನ್ನ ಚೈತನ್ಯ, ಆ ನನ್ನ ಅರಿವು. ಸೂರ್ಯ ಮೊದಲು ನಾನು ಮೊದಲು ಅಂತ ಹೇಳಿದ್ರೆ ನನ್ನ ಎಚ್ಚರದಲ್ಲಿ ಸೂರ್ಯೋದಯ ಆತ್ಮೀಯರೇ. ಆ ನನ್ನ ಸಾನ್ನಿಧ್ಯದಿಂದ ಸೂರ್ಯ ಚಂದ್ರರ ಬೆಳಗುವಿಕೆಯ ಅರಿವು ಮೂಡುವುದು. ಆದ್ದರಿಂದ ಉಪನಿಷತ್ತು ಸ್ಪಷ್ಟಪಡಿಸ್ತಾ ಇದೆ, ಆ ನನ್ನ ಆತ್ಮ ಚೈತನ್ಯವನ್ನ ಎಂತಹ ಬೆಳಕಿನ ಸ್ವರೂಪವಾದಂತಹ ಸೂರ್ಯ ಬೆಳಕಿನ ಸ್ವರೂಪ, ಸದಾಕಾಲ ನಿರಂತರವಾಗಿ ಬೆಳಗುತ್ತಿರುವಂತಹ ಆ ಸೂರ್ಯನೂ ಕೂಡ ಆ ನನ್ನ ಬೆಳಕಿನಲ್ಲಿ ಬೆಳಗುತ್ತೆ. ಆ ನನ್ನ ಸನ್ನಿಧಾ ಸನ್ನಿಧಿಯಿಂದಲೇ ಸೂರ್ಯನ ಬೆಳಗುವಿಕೆ. ಅಂತಹ ಆ ನನ್ನ ಸ್ವರೂಪವನ್ನು ನಾನು ಹೇಗೆ ತಿಳಿಯುವುದು? ಎಂಥ ಅದ್ಭುತ ಅಲ್ಲ ಆತ್ಮೀಯರೇ. ಆ ಭಗವದ್ಗೀತೆಯಲ್ಲೂ ಕೂಡ ಕೃಷ್ಣ ಹೇಳ್ತಾನೆ, ಯಥ ಯಥಾ ಪ್ರಕಾಶಯತ್ಯೇಕಃ ಕೃತ್ಸ್ನಂ ಲೋಕಮಿಮಂ ರವಿಃ ಕ್ಷೇತ್ರಂ ಕ್ಷೇತ್ರೀ ತಥಾ ಕೃತ್ಸ್ನಂ ಪ್ರಕಾಶಯತಿ ಭಾರತ. ಕ್ಷೇತ್ರ ಕ್ಷೇತ್ರಜ್ಞ ವಿಭಾಗ ಯೋಗದಲ್ಲಿ ಮೂವತ್ಮೂರನೇ ಶ್ಲೋಕದಲ್ಲಿ ಕೃಷ್ಣ ಹೇಳ್ತಾ ಇದ್ದಾನೆ, ಹೇ ಭಾರತ, ಹೇ ಅರ್ಜುನ, ಒಬ್ಬನೇ ಸೂರ್ಯ ಈ ಸಮಸ್ತ ಲೋಕವನ್ನು ಬೆಳಗಿಸುವಂತೆ ಆಹಾ ಆ ಕ್ಷೇತ್ರಜ್ಞನಾದಂತಹ ಆ ಚೈತನ್ಯ ಸ್ವರೂಪವಾದಂತಹ ಯಾವ ಆ ಆತ್ಮಸ್ವರೂಪನು ಈ ಜಗತ್ತೆಲ್ಲವನ್ನು ಬೆಳಗುವ ಸೂರ್ಯನಿಗೆ ಬೆಳಕಾಗಿದ್ದಾನೆ. ಈ ದೇಹವೆಲ್ಲವನ್ನೂ ಪ್ರಕಾಶಿಸುತ್ತಿರುವುದು ಆ ನನ್ನ ಚೈತನ್ಯವೇ. ಈ ಸೂರ್ಯನನ್ನ ಸೂರ್ಯನನ್ನ ಬೆಳಗುವುದು ಕೂಡ ಆ ನನ್ನ ಚೈತನ್ಯವೇ. ಎಷ್ಟು ಆಶ್ಚರ್ಯ ಆಗುತ್ತಲ್ವ? ಆದರೆ ನಾವು ಈ ಕ್ಷೇತ್ರಕ್ಕೆ ಬಂದಾಗ ವಿಚಾರ ಮಾಡಿದಾಗ ಎಂಥ ಅದ್ಭುತ ಶಕ್ತಿ ಆ ಭಗವಂತ ಪ್ರತಿಯೊಂದು ಜೀವರಾಶಿಯಲ್ಲೂ ಕೊಟ್ಟಿದ್ದಾನೆ. ಆದರೆ ಆ ಅದ್ಭುತ ಆ ಒಂದು ಪರಮಾತ್ಮನನ್ನು ಅರಿಯುವುದಕ್ಕೆ ಪಶು ಪ್ರಾಣಿಗಳಿಗೆ ಸಾಧ್ಯವಿಲ್ಲ. ಆದ್ಮೇಲೆ ಆ ಒಂದು ಜ್ಞಾನವನ್ನು ಕೊಟ್ಟಿರೋದು, ವಿವೇಕವನ್ನು ಕೊಟ್ಟಿರೋದು ನಮಗೆ ಮಾತ್ರ. ಆ ನನ್ನ ಆತ್ಮ ಚೈತನ್ಯವನ್ನು ಅರಿತಾಗ ಮಾತ್ರ ಆತ್ಮೀಯರೇ, ಈ ಸತ್ಯದ ಅರಿವು, ಜಗತ್ತು ಜಡ, ಜಗತ್ತು ಮಿಥ್ಯಾ ಎನ್ನುವುದು ನಮಗೆ ಸ್ಪಷ್ಟ ಆಗುತ್ತೆ. ಯಾಕೆಂದರೆ ಜಗತ್ತು ಇಲ್ಲಿಯ ತನಕ ಸತ್ಯವಾಗಿತ್ತು. ಜಗತ್ತದ ಜಗತ್ತಿನ ಸುಖಭೋಗಗಳೆಲ್ಲವೂ ನಾನು ಅರಿತಾ ಇದ್ದಿದ್ದು ಜಗತ್ತೇ ಸತ್ಯ ಎಂದು, ಜಗತ್ತಿನಿಂದಲೇ ಆ ಸುಖ ಎಂದು ನಾನು ತಿಳಿದಿದ್ದೆ. ಆದರೆ ಇವಾಗ ಸ್ಪಷ್ಟವಾಗ್ತಿದೆ ನನಗೆ, ಜಗತ್ತೂ ಕೂಡ ಜಡ, ಜಗತ್ತನ್ನು ಬೆಳಗುವಂತಹ ಚೈತನ್ಯ ನನ್ನಲ್ಲಿದೆ. ಆ ನನ್ನ ಚೈತನ್ಯದಿಂದ ಮಾತ್ರ ಜಗತ್ತು ಬೆಳಗ್ತಾ ಇದೆ. ಆದರೆ ಇಲ್ಲಿ ಮತ್ತೊಂದು ವಿಚಾರವನ್ನು ಹೇಳ್ತಾ ಇದ್ದಾರೆ, ಅಹಂ ಚಾಭಾ ತೇನ ಸರ್ವಗಃ. ಆ ಕಾರಣದಿಂದ ನಾನು ಪ್ರಕಾಶ ಸ್ವರೂಪನೂ ಹಾಗೂ ಸರ್ವವ್ಯಾಪಿಯೂ ಆಗಿದ್ದೇನೆ. ಎಲ್ಲೆಲ್ಲೂ ಇರುವುದು ನಾನೇ, ಎಲ್ಲೆಲ್ಲಿ ಏನೇನಿದೆಯೋ ಅದರ ಪೂರ್ವಭಾವಿಯಾಗಿಯೇ ನಾನು ಇದ್ದ ಕಾರಣ ಅವುಗಳ ಅರಿವು ನನಗುಂಟಾಗ್ತಿದೆ, ಅನುಭವ ಉಂಟಾಗ್ತಿದೆ, ನಾನು ತಿಳಿತಾ ಇದ್ದೀನಿ ಎನ್ನುವುದನ್ನು ಮತ್ತೊಮ್ಮೆ ಕವಿಗಳು ಸ್ಪಷ್ಟಪಡಿಸ್ತಾ ಇದ್ದಾರೆ. ನೋಡಿ ಆತ್ಮೀಯರೇ, ಒಬ್ಬ ಸಾಹುಕಾರ ಇದ್ದ. ಅವನು ಕಷ್ಟಪಟ್ಟು ದುಡಿದಿದ್ದ. ಅವನ ಆಸ್ತಿಯನ್ನ ಸರಿಯಾಗಿ ನೋಡಿಕೊಳ್ಳುವಂಥ ಮಕ್ಕಳು ಬೇಕಾಗಿತ್ತು. ಅವನಿಗೆ ಇಬ್ಬರು ಮಕ್ಕಳಿದ್ರು. ಆ ಮಕ್ಕಳನ್ನ ಪರೀಕ್ಷೆ ಮಾಡಬೇಕಾಗಿತ್ತಲ್ಲ, ಇಬ್ಬರಲ್ಲಿ ಯಾರು ಬುದ್ಧಿವಂತರಿದ್ದಾರೆ, ಈ ನನ್ನ ಹಣವನ್ನ, ಈ ನನ್ನ ಸಂಪತ್ತನ್ನ ಹೇಗೆ ಅವರು ಪೋಲು ಮಾಡದೆ ಬೆಳೆ ಇಟ್ಕೊಂಡು ಅದನ್ನು ಮತ್ತೆ ವೃದ್ಧಿ ಮಾಡ್ತಾರೆ ಎನ್ನುವುದನ್ನು ಆ ಒಂದು ಶ್ರೀಮಂತ ನೋಡಬೇಕಾಗಿತ್ತು. ಆದರೂ ಕೂಡ ಅವನಿಂದ ಆ ಮಕ್ಕಳು ಕೂಡ ಸಂಸ್ಕಾರವಂತರಾಗಿ ಬೆಳೆದಿದ್ದಾರೆ. ಆದರೂ ಕೂಡ ಬುದ್ಧಿವಂತನಾದಂತಹ ಆ ಸಿರಿವಂತ ಅವನನ್ನು ಪರೀಕ್ಷೆ ಮಾಡೋಕ್ಕೆ ಇಬ್ಬರು ಮಕ್ಕಳನ್ನು ಕರೀತಾರೆ. ನೋಡಿ, ಇವತ್ತು ರಾತ್ರಿ ಒಳಗೆ ಈ ಮನೆಯಲ್ಲಿರುವಂತಹ ಈ ಕೊಠಡಿಯನ್ನು ನೀವು ತುಂಬಬೇಕು. ನೀವು ಯಾವ ವಸ್ತುಗಳನ್ನಾದರೂ ತುಂಬಿ ಹೇಗಾದರೂ ಮಾಡಿ ಕೊಠಡಿಯನ್ನು ನೀವು ತುಂಬಬೇಕು ಅಂತ ಹೇಳಿ ದುಡ್ಡನ್ನು ಕೊಡ್ತಾನೆ. ಆದರೆ ಅವನು ತಂದೆ ಕೊಟ್ಟಂಥ ದುಡ್ಡಿನಲ್ಲಿ ಈ ಕೊಠಡಿಯನ್ನು ಹೇಗೆ ತುಂಬೋದು ಎನ್ನುವ ಆಲೋಚನೆಯಲ್ಲಿ ದೊಡ್ಡ ಮಗ ಯೋಚನೆ ಮಾಡ್ತಾನೆ. ಹುಲ್ಲನ್ನು ತಂದರೆ ಆ ಹುಲ್ಲಿನಿಂದ ಆ ಒಂದು ಕೊಠಡಿಯನ್ನು ತುಂಬಬಹುದು. ಯಾಕೆಂದರೆ ಅದು ಹಗುರ ಇರುತ್ತೆ, ಜಾಸ್ತಿ ಬರುತ್ತೆ, ಅದರ ಬೆಲೆನೂ ಕಡಿಮೆ, ತಂದೆ ಕೊಟ್ಟಂಥ ಹಣದಿಂದ ಆ ರೂಮನ್ನು ತುಂಬಬಹುದು ಅಂತ ಹೇಳಿ ಹುಲ್ಲನ್ನು ತರ್ತಾನೆ.
ಆದರೆ ಎರಡನೆಯ ಮಗ ಅವನಿಗಿಂತ ಬುದ್ಧಿವಂತ ಇದ್ದ. ಅವನು ಯೋಚನೆ ಮಾಡ್ದ, ಈ ಒಂದು ಹಣದಿಂದ ನಾನು ಮನೆಯೆಲ್ಲವನ್ನು ತುಂಬಬೇಕಲ್ಲ, ಹೇಗೆ ಸಾಧ್ಯ? ಹೋದ, ಒಂದು ಹಣತೆಯನ್ನು ತಂದ. ಹಣತೆಗೆ ಬತ್ತಿದ್ದಿ ಎಣ್ಣೆಯನ್ನು ಹಾಕದ. ಕತ್ತಲಾಯಿತು. ಆ ಕೊಠಡಿಯನ್ನು ಅವನು ಆ ದೀಪವನ್ನು ಹಚ್ಚುವುದರ ಮೂಲಕ ಕೊಠಡಿ ಎಲ್ಲವೂ ಬೆಳಕಿನಿಂದ ತುಂಬ ಹೋಯಿತು. ಆ ದೀಪಕ್ಕೆ ನಾನು ಇಲ್ಲಿ ಮಾತ್ರ ಬೆಳಗಬೇಕು, ಅಲ್ಲಿ ಮಾತ್ರ ಬೆಳಗಬೇಕು ಅನ್ನೋದಿಲ್ಲ ಆತ್ಮೀಯರೇ. ಎಲ್ಲಿ ಕತ್ತಲಲ್ಲಿ ನಾವು ದೀಪವನ್ನು ತರ್ತೇವೋ ಆ ದೀಪವ ಕೊಠಡಿ ಎಲ್ಲವನ್ನು ಬೆಳಗುತ್ತೆ ಅಲ್ವಾ? ಹಾಗೆ ಅವನು ಕೇವಲ ತನ್ನ ಬುದ್ಧಿಯಿಂದ ಆ ಕೊಠಡಿಯನ್ನು ಬೆಳಗಿಸಿದ ಹಾಗೆ ಆ ದೀಪವು ಸರ್ವಗಃ ಎಲ್ಲವನ್ನೂ ಬೆಳಗುವಂತೆ ಆತ್ಮಚೈತನ್ಯದಿಂದ ಎಲ್ಲವೂ ಬೆಳಗ್ತಾ ಇದೆ, ಎಲ್ಲವೂ ಬೆಳಗ್ತಾ ಇದೆ. ಕೊನೆಗೆ ಅವರ ತಂದೆ ಆ ಒಂದು ರೂಮಿನ ತುಂಬ ಹುಲ್ಲನ್ನು ತುಂಬಿರ್ಬೋದು. ಅವ್ರ ಮನೇಲಿ ಯಾವುದೇ ಹಸುಗಳಾಗಲಿ ಯಾ ಇಲ್ಲದೆ ಇದ್ದ ಕಾರಣದಿಂದ ವ್ಯರ್ಥವಾಗುತ್ತಲ್ವ ಹುಲ್ಲು. ಮತ್ತೆ ಅದನ್ನು ಮಾರಬೇಕು, ಮತ್ತೆ ಕೊಠಡಿಯನ್ನು ಖಾಲಿ ಮಾಡಬೇಕು, ಮತ್ತೆ ಕೆಲಸ. ಅದರಿಂದ ಅವನಿಗೆ ಕೊಠಡಿಯನ್ನು ಕೂಡ ತುಂಬ ಸಾಧ್ಯ ಆಗಲಿಲ್ಲ. ಆದರೆ ಎರಡನೇಯವನು ತಂದಂತಹ ಒಂದು ಆ ದೀಪದಿಂದ ಎಲ್ಲವೂ ಮನೆ ತುಂಬ, ಆ ಕೊಠಡಿ ತುಂಬ ಬೆಳಗ್ತು. ಅದಕ್ಕೆ ತಂದೆಯಾದವನು ಇಬ್ಬರನ್ನು ಕರೀತಾನೆ, ಕರೆದು ಹೊಗಳುತ್ತಾನೆ, ಇಲ್ಲ ನೀವಿಬ್ಬರೂ ಕೂಡ ಒಳ್ಳೆಯ ಕೆಲಸವನ್ನು ಮಾಡಿದ್ದೀರಾ, ಆದರೆ ಈ ಹುಲ್ಲು ಮುಂದೆ ಕೂಡ ವ್ಯರ್ಥವಾಗುತ್ತೆ. ಆದರೆ ಅವನು ತಂದಂತಹ ದೀಪದಿಂದ ಮನೆಯೆಲ್ಲ ಬೆಳಗುತ್ತಲ್ಲ, ಆದ್ದರಿಂದ ಅವನ ಬುದ್ಧಿಯನ್ನು ನೋಡಿ ಅವನ ವ್ಯವಹಾರವನ್ನು ಮಗನಿಗೆ ವಹಿಸ್ತಾನೆ. ದೊಡ್ಡವನು ಕೂಡ ಅವನಿಗಿಂತ ನನ್ನ ತಮ್ಮ ಬುದ್ಧಿವಂತ ಎನ್ನುವ ದೃಷ್ಟಿಯಿಂದ ಅವನ ಜೊತೆ ಸೇರಿ ಒಟ್ಟಿಗೆ ವ್ಯವಹಾರವನ್ನು ಮಾಡ್ತಾರೆ. ಇಲ್ಲಿ ಹೇಳೋದಕ್ಕೆ ಕಾರಣ ಆದ್ಮೇಲೆ ಒಂದು ದೀಪದಿಂದ ಆ ಒಂದು ರೂಮೆಲ್ಲ ಬೆಳಗುವಂತೆ ಆ ನನ್ನ ಆತ್ಮಚೈತನ್ಯವೆಂಬ ಅರಿವಿನ ದೀಪವು ಇಡೀ ಜಗತ್ತೆಲ್ಲವನ್ನು ಬೆಳಗುತ್ತೆ. ಜಗತ್ತೆಲ್ಲವೂ ಕೂಡ ಜಡವಾದದ್ದು, ಸ್ವತಃ ಅದಕ್ಕೆ ಬೆಳಗುವ ಸಾಮರ್ಥ್ಯವಿಲ್ಲ ಆತ್ಮೀಯರೇ. ಆ ದೃಷ್ಟಿಯಿಂದ ಇಲ್ಲಿ ಸುಲಭವಾದಂಥ ಎರಡೇ ಎರಡು ವಿಚಾರಗಳು ಈ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ.
ಆ ನನ್ನ ಚೈತನ್ಯದಿಂದಲೇ, ಆ ನನ್ನ ಆತ್ಮತತ್ವದಿಂದಲೇ ಜಡವಾದ ಈ ಜಗತ್ತೆಲ್ಲವೂ ಕೂಡ ಬೆಳಗ್ತಾ ಇದೆ. ಜೊತೆಗೆ ಆ ನನ್ನ ಆತ್ಮ ಚೈತನ್ಯವು ಸರ್ವಗಃ ತೇನ, ಆ ಕಾರಣದಿಂದಲೇ ಈ ನಾನು ಪ್ರಕಾಶ ಸ್ವರೂಪನಾಗಿ ಸರ್ವವ್ಯಾಪಿಯಾಗಿದ್ದೀನಿ ಎನ್ನುವಂತಹ ಎರಡು ವಿಚಾರದ ಮೂಲಕ ನಮಗೆ ಆ ಆತ್ಮತತ್ವದ ಅರಿವನ್ನು ಮೂಡಿಸ್ತಾ ಇದ್ದಾರೆ. ಆತ್ಮೀಯರೇ, ನಾವು ಈವಾಗ ಏನು ಕೇಳ್ತಾ ಇದ್ದೀವೋ ಕೇಳಿದ್ದನ್ನು ನೀವು ಇಂದ್ರಿಯಗಳ ಮೂಲಕ, ಕಿವಿಯ ಮೂಲಕ ಕೇಳಿ ಅದನ್ನು ಮನಸ್ಸಿನಲ್ಲಿ ಸ್ವೀಕಾರ ಮಾಡಿದರೆ, ಅದನ್ನು ಬುದ್ಧಿಯಲ್ಲಿ ನಿಶ್ಚಯ ಮಾಡ್ತಾ, ಕೆಲವರು ಕೇಳ್ತಿರ್ಬೋದು, ಕೆಲವರು ಬರ್ಕೊತಿರ್ಬೋದು. ಅದಕ್ಕೆಲ್ಲಕ್ಕೂ ಕಾರಣ ಏನು? ನನ್ನಲ್ಲಿರುವಂತಹ ಆ ಚೈತನ್ಯ, ಆ ಎಚ್ಚರದಿಂದ, ಅರಿವಿನಿಂದ ಇದನ್ನು ನಾನು ಕೇಳಿದಾಗ ಮಾತ್ರ ನಾನು ಅದನ್ನು, ಈ ಒಂದು ತತ್ವವನ್ನು ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ. ಆ ಕ್ಷಣದಲ್ಲೇ ಆತ್ಮೀಯರೇ, ಈ ಕ್ಷಣದಲ್ಲೇ ನನ್ನ ಎಚ್ಚರವಿದ್ದರೆ ಮಾತ್ರ ಎಲ್ಲವೂ ನನಗೆ ಅರ್ಥ ಆಗುತ್ತೆ. ನನ್ನ ಎಚ್ಚರವಿದ್ದರೆ ಮಾತ್ರ ಇಂದ್ರಿಯಗಳೆಲ್ಲವೂ ಕೆಲಸ ಮಾಡುತ್ತೆ. ಹೊರಗಿನ ಜಗತ್ತಿನ ದೃಶ್ಯಗಳನ್ನು ನಾನು ನೋಡುವುದಕ್ಕೆ ಆ ನನ್ನ ಸ್ವಯಂ ಪ್ರಕಾಶವಾದಂತಹ, ಸ್ವತಃ ಸಿದ್ಧವಾದಂತಹ ಆ ಚೈತನ್ಯವಿಲ್ಲದೆ ನಾನು ಏನನ್ನು ಅರಿಯಲಾರೆ ಆತ್ಮೀಯರೇ. ನನ್ನ ಕಣ್ಣಿನ ರೆಪ್ಪೆ ಅಲುಗಾಡಬೇಕಾದರೂ ಆ ಚೈತನ್ಯವಿರಬೇಕು, ಇಲ್ಲಾಂದರೆ ಈ ಶರೀರ ಶವವಾಗುತ್ತೆ. ಆ ಚೈತನ್ಯವೇ ನಾನು, ಅದನ್ನು ನಾನು ತಿಳಿಯಬೇಕಾಗಿದೆ. ಅದು ನನ್ನ ಸ್ವರೂಪ. ಆದರೆ ನಾನು ಇಲ್ಲಿಯ ತನಕ ರೂಪದಲ್ಲಿಯೇ ಇದ್ದೀನಿ. ಸ್ವರೂಪವನ್ನು ಅರಿತಾಗ ಮಾತ್ರ ಆ ಆನಂದ ಆತ್ಮೀಯರೇ, ಅದೇ ಸತ್ಯ. ನಾನು ಬಯಸುವುದು ಆನಂದ, ಆದರೆ ನಾನು ಹುಡುಕುತ್ತಿರುವುದು ಹೊರಗಡೆ. ಹೊರಗಡೆ ಇಂದ ನಾನು ಆನಂದವನ್ನು ಪಡೆಯೋದಕ್ಕೆ ಸಾಧ್ಯವಿಲ್ಲ ಆತ್ಮೀಯರೇ. ಅದೆಲ್ಲವೂ ವಿಷಯ ಆನಂದ, ಸಂಸಾರದ ಆನಂದ. ಅದರಿಂದ ನನಗೆ ಮುಕ್ತಿಯೂ ಸಿಗಲಾರದು, ತೃಪ್ತಿಯೂ ಸಿಗಲಾರದು. ತತ್ವವೂ ನಾನು ಹೊರಗಿನಿಂದ ಆ ಒಂದು ಇಂದ್ರಿಯಗಳಿಗೆ ದಾಸನಾಗಿ ಜಗತ್ತಿನಲ್ಲಿ ಒಂದಾದರೆ ಈ ಜ್ಞಾನವು ಬರೋದಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಇಲ್ಲಿ ಮೊದಲನೆಯ ವಿಚಾರವಾಗಿಯೇ ಅಭಾರೂಪಸ್ಯ ವಿಶ್ವಸ್ಯ, ಭಾರೂಪವಲ್ಲ ಇಲ್ಲಿ, ಅಭಾರೂಪಸ್ಯ ವಿಶ್ವಸ್ಯ. ಇಲ್ಲಿ ಭಾರೂಪಸ್ಯ ಅಂದರೆ ಆ ನನ್ನ ಚೈತನ್ಯ ಅಭಾರೂಪಸ್ಯ ಅಂದರೆ ಈ ಜಡವಾದಂತಹ ಈ ಜಗತ್ತು, ಈ ಜಗತ್ತು ಬೆಳಗುವುದಕ್ಕೆ ಆ ನನ್ನ ಸ್ವಪ್ರಕಾಶದ ಸಾನ್ನಿಧ್ಯದಿಂದಲೇ ಈ ಜಗತ್ತೆಲ್ಲವೂ ಬೆಳಗುತ್ತಿದೆ. ಅದರ ಜೊತೆಗೆ ಸರ್ವವ್ಯಾಪಕವಾದಂತಹ ಈ ನನ್ನ ಆತ್ಮ ಚೈತನ್ಯದಿಂದಲೇ ಎಲ್ಲವೂ ತಿಳಿತಾ ಇದ್ದೀನಿ. ನಾನು ಏನು ನೋಡ್ತೀನೋ ಏನು ಕೇಳ್ತೀನೋ ಅದರ ಪೂರ್ವಭಾವಿಯಾಗಿಯೇ ನನ್ನಲ್ಲಿ ಎಚ್ಚರವಿದ್ದ ಕಾರಣದಿಂದ ನಾನು ಎಲ್ಲವನ್ನೂ ಅನುಭವಿಸೋದಕ್ಕೆ ಸಾಧ್ಯ. ಆ ಎರಡು ವಿಚಾರಗಳನ್ನು ಪ್ರಧಾನವಾಗಿ ಇಟ್ಕೊಂಡು ಇಲ್ಲಿ ಕವಿಗಳು ಆ ಒಂದು ಸ್ವಯಂ ಪ್ರಕಾಶದ ಆತ್ಮಚೈತನ್ಯದ ಅರಿವನ್ನು ಮೂಡಿಸ್ತಾ ಇದ್ದಾರೆ. ಎಂದು ಪರಾವಲಂಬಿತವಾದಂತಹ ಜಡವಾದಂತಹ ನಾಮರೂಪಗಳಿಂದ ಕೂಡಿದಂತಹ ಈ ಜಗತ್ತು ಅನಾತ್ಮವಾದುದು, ಮಿಥ್ಯವಾದುದು ಎಂಬ ಅರಿವು ನಮಗೆ ಬಂದಾಗ ಆ ಆ ಅರಿವಿಗೆ ಕಾರಣವಾದಂತಹ ಸತ್ಯವಾದಂತಹ ನಿತ್ಯವಾದಂತಹ ಆತ್ಮಸ್ವರೂಪವನ್ನು ನಾನು ಅರಿಯುವ ಪ್ರಯತ್ನವನ್ನು ಮಾಡ್ತೀನಿ. ಅದಕ್ಕಾಗಿಯೇ ಶಾಸ್ತ್ರಗಳು, ಮಹಾನ್ ಕವಿಗಳಾದಂಥ ಲಕ್ಷ್ಮೀಧರ ಕವಿಗಳು ಕೂಡ ನಮಗೆ ಈ ಒಂದು ಮಂತ್ರದ ಮೂಲಕ ಸ್ಪಷ್ಟಪಡಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕವನ್ನು ಅಭ್ಯಾಸ ಮಾಡೋಣಂತೆ. ನಹಿ ಭಾವಾದೃತೆ ಸತ್ವಂ ನರ್ತೆ ಭಾನಂ ಚಿತೋಚಿತಃ ಚಿತ್ಸಂಭೇದೋಪಿ ನಾಧ್ಯಾಸಾತ್ ಋತೆ ತೇನಾಹಮದ್ವಯಃ. ಓದ್ತೀರಾ ಯಾರಾದರೂ? ಇನ್ನೊಂದ್ಸ
न हि भावाधृते सत्त्वं नर्ते भानं चितोचितः चित्संभेदोऽपि नाध्यासात् ऋते तेनाहमद्वयः।
ಓಕೆ, ಇನ್ನೊಬ್ರು ಓದಿ.
ನ ಹಿ ಭಾವಾದೃತೆ ಸತ್ವಂ ನರ್ತೆ ಭಾನಂಚಿತೋಚಿತಃ ಚಿತ್ಸಂಭೇದೋಪಿ ನಾಧ್ಯಾಸಾತ್ ಋತೆ ತೇನಾಹಮದ್ವಯಃ.
ಓಕೆ. ನಾಹಿ ಭಾವಾತ್ ಋತೆ ಸತ್ವಂ ನ ರತೆ ಭಾನಂ ಚಿತಃ ಅಚಿತಃ. ಎರಡನೇ ಸಾಲಿನಲ್ಲಿ ಚಿತ್ತ ಸಂಭೇದ ಅಪಿ ನ ಅಧ್ಯಾಸಾತ್ ಋತೆ ತೇನ ಅಹಂ ಅದ್ವಯಃ.
ಸಂಸ್ಕೃತದ ಶ್ಲೋಕಗಳನ್ನು ನಾವು ಈ ರೀತಿ ವಿಭಾಗಿಸ್ಕೊಂಡಾಗ ಮಾತ್ರ ನಮಗೆ ಸುಲಭವಾಗಿ ಅರ್ಥ ಆಗುತ್ತೆ. ಈ ಒಂದು ಶ್ಲೋಕದ ವಿಚಾರವನ್ನು ನಾಳೆ ಮಾಡೋಣಂತೆ. ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಬೋಲೋ ಸದ್ಗುರುನಾಥ್ ಮಹಾರಾಜ್ ಕಿ ಜೈ.
ಜೈ.
ಸ್ವಾಮಿ ಚಿದ್ರೂಪಾನಂದ ಸರಸ್ವತಿ ಜಿ ಕಿ ಜೈ.
ಜೈ.
ಓಂ ತತ್ಸತ್. ಜೈ ಶ್ರೀ ದಯಾನಂದ್.